ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನೆಲ್ Divyajyotirnidhiಗೆ ಸ್ವಾಗತ. ಇವತ್ತಿನ ಒಂದು ಸಣ್ಣ ವಿಷಯದಲ್ಲಿ ನೋಡೋದಂತದ್ದಾದ್ರೆ, ಹೊಸ ಬಟ್ಟೆಗಳನ್ನು ನಾವು ತಗೊಳ್ತೇವೆ. ಹೊಸ ಬಟ್ಟೆಗಳನ್ನ ತಗೊಂಡಾಗ ಯಾವ ದಿನ ಹಾಕಿದ್ರೆ ಏನೆಲ್ಲ ಪ್ರಯೋಜನ ಇದೆ ಅನ್ನುವಂತಹದ್ದು ನಾವು ನೋಡೋಣ. ಯಾಕೆಂದ್ರೆ ಬಟ್ಟೆ ತಗೊಳ್ತಾರೆ, ಬಟ್ಟೆ ತಗೊಂಡ ನಂತರದಲ್ಲಿ ಯಾವ ದಿನ ಹಾಕಿದ್ರೆ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ನಾವು ನೋಡೋದಾದ್ರೆ, ಬಟ್ಟೆ ಯಾವಾಗಲಾದ್ರೂ ತಗೊಳ್ಳಿ, ಆದ್ರೆ ಹಾಕುವಂತ ದಿನಗಳು ಅಂತ ನೋಡ್ತಾ ಹೋದ್ರೆ ಭಾನುವಾರ ನೀವೇನಾದ್ರೂ ಹೊಸ ಬಟ್ಟೆಯನ್ನ ಹಾಕಿದ್ರೆ ಅತಿ ಶೀಘ್ರದಲ್ಲಿ ಆ ಬಟ್ಟೆ ಹರಿದು ಹೋಗುವಂತಹದ್ದನ್ನ ನಾವು ಗಮನಿಸಬಹುದು. ಹಾಗೆ ಸೋಮವಾರ ಹಾಕಿದ್ರೆ ಬಟ್ಟೆ ಒದ್ದೆ ಆಗುವಂತಹದ್ದು, ಪದೇ ಪದೇ ಅದು ಒದ್ದೆ ಆಗ್ತಾ ಇರುತ್ತೆ, ಅಥವಾ ಅದನ್ನ ಒಟ್ಟಿನಲ್ಲಿ ತೊಳೆದು ಹಾಗೆ ಒಂದ್ಸಲ ಹಾಕಿರ್ತೀರ, ನಂತರದಲ್ಲಿ ಪದೇ ಪದೇ ತೊಳೆಯುವಂತ ಪರಿಸ್ಥಿತಿ ಬರುವಂತಹದ್ದು, ಒದ್ದೆ ಆಗಿರುವಂತಹದ್ದನ್ನ ನಾವು ಗಮನಿಸಬಹುದು. ಇನ್ನು ಮಂಗಳವಾರ ಹಾಕಿದ್ರೆ ಆಯುಷ್ಯ ಕ್ಷೀಣ ಆಗತ್ತೆ, ಹಾಗಾಗಿ ಮಂಗಳವಾರ ಹೊಸ ಬಟ್ಟೆಯನ್ನ ಹಾಕಬೇಡಿ. ಇನ್ನು ಬುಧವಾರ ಹಾಕಿದ್ರೆ ಧನಲಾಭ ಆಗುವಂತಹದ್ದನ್ನ ನಾವು ಗಮನಿಸಬಹುದು, ಹಾಗಾಗಿ ಬುಧ ಬುಧವಾರ ಧನಲಾಭ ಆಗತ್ತೆ ಹೊಸ ಬಟ್ಟೆ ಹಾಕಿದ್ರೆ. ಇನ್ನು ಗುರುವಾರ ಹಾಕಿದ್ರೆ ಯಶಸ್ಸು ಸಿಗುತ್ತೆ. ಗುರುವಾರ ನಮ್ಮ ಏನಾದ್ರು ಹೊಸ ಬಟ್ಟೆ ಹಾಕಿದ್ರೆ ನಮ್ಗೆ ಯಶಸ್ಸು ಹೆಚ್ಚು ಸಿಗುತ್ತೆ. ಶುಕ್ರವಾರ ಹಾಕಿದ್ರೆ ಕ್ಷೇಮ ಉಂಟಾಗತ್ತೆ, ಒಳ್ಳೇದಾಗತ್ತೆ ಶುಕ್ರವಾರ ಹಾಕಿದ್ರೆ. ಇನ್ನು ಶನಿವಾರ ನಾವು ಹೊಸ ಬಟ್ಟೆ ಹಾಕಿದ್ರೆ ಪ್ರಯಾಣ ಸಿಗುತ್ತೆ, ಉದ್ಯೋಗ ನಿಮಿತ್ತರಾಗಿರ್ಬೋದು, ಯಾವುದೇ ರೀತಿ ಒಟ್ಟಿನಲ್ಲಿ ಪ್ರಯಾಣ ಹೆಚ್ಚಿರುತ್ತೆ. ಪ್ರಯಾಣ ಹೊಸ ಬಟ್ಟೆ ಹಾಕಿದ್ರೆ ಪ್ರಯಾಣ ಹೆಚ್ಚಿರುತ್ತೆ. ಇದಿಷ್ಟರಲ್ಲಿ ಯಾವೆಲ್ಲ ದಿನಗಳು ನಿಮಗೆ ಒಳ್ಳೆಯದಾಗಿದೆ ಅನ್ನುವಂಥದ್ದನ್ನು ನೋಡಿಕೊಂಡು ಅವತ್ತು ಹೊಸ ಬಟ್ಟೆಯನ್ನು ಹಾಕೊಳ್ಳಿ, ಮತ್ತೆ ನೀವು ಒಳ್ಳೆಯ ಫಲಗಳನ್ನು ಪಡೀರಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.